ಆರಂಭದಲ್ಲೇ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಧರ್ಮಸ್ಥಳದಲ್ಲಿ ಭಾರಿ ದೊಡ್ಡ ಗಲಾಟೆ ಆಗಿದೆ. ಪ್ರಮುಖವಾಗಿ ಸ್ಥಳೀಯರು ಮತ್ತೆ ಯೂಟ್ಯೂಬರ್ ನಡುವಿನ ಗಲಾಟೆಗೆ ಈಗ ಪೊಲೀಸರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಪೊಲೀಸರು ಲಘು ಲಾಠಿ ಪ್ರಹಾರವನ್ನ ಮಾಡಿದ್ದಾರೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಅಸ್ಥಿಪಂಜರ ಶೋಧದ ನಡುವೆ ಧರ್ಮಸ್ಥಳ ಈಗ ಉದ್ವಿಗ್ನ ಆಗಿದೆ. ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ನೇತ್ರಾವತಿಯ ಪಾಂಗಳ ಎಂಬಲ್ಲಿ ಹಲ್ಲೆ ನಡೆಸಿದಂತಹ ತಂಡ ಮೂವರು ಯೂಟ್ಯೂಬರ್ಗಳ ಮೇಲೆಗ ಹಲ್ಲೆ ಆಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಕಳೆದ 2-3 ದಿನಗಳಿಂದ ಇದೇ ರೀತಿಯಾದಂಥ ಬಿಸಿ ಬಿಸಿ ವಾತಾವರಣ ಇತ್ತು. ಹಲ್ಲೆ ಖಂಡಿಸಿ ಪಾಂಗಳ ಕ್ರಾಸ್ ಬಳಿ ಜನ ಸೇರಿದಂತ ಅನೇಕರು ಯುವಕರನ್ನ ಚದುರಿಸೋದಕ್ಕೆ ಪೊಲೀಸರು ಹರಸಾಹಸವನ್ನ ಪಟ್ಟರು. ಲಘು ಲಾಠಿ ಪ್ರಹಾರ ಕೂಡ ಆಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಸ್ಥಳದಲ್ಲಿ ಉದ್ವಿಗ್ನ ಸ್ಥಿತಿ ಇದೆ, ಪೊಲೀಸರ ನಿಯೋಜನೆ ಮಾಡಲಾಗಿದೆ. ಅಸ್ಥಿಪಂಜರ ಶೋಧದ ನಡುವೆ ಧರ್ಮಸ್ಥಳ ಈಗ ಉದ್ವಿಗ್ನ ಆಗ್ತಾ ಇದೆ. ನೋಡ್ತಾ ಇದ್ರೆ ಆ ಭಾಗದಿಂದ ದೃಶ್ಯಗಳು ಬರ್ತಾ ಇದೆ. ಈಗಾಗಲೇ ಒಂದ್ ಕಡೆಗೆ ಸ್ಥಳೀಯರು, ಇನ್ನೊಂದ್ ಕಡೆಗೆ ಯೂಟ್ಯೂಬರ್ಗಳು, ಇವರ ನಡುವೆ ಈಗ ಸಾಕಷ್ಟು ದೊಡ್ಡ ಪ್ರಮಾಣದ ಮಾತುಕತೆ, ಮಾತಿನ ಚಕಮಕಿ, ಗಲಾಟೆ ಕೂಡ ಆಯಿತು. ಪೊಲೀಸರು ಕೂಡ ಅಲ್ಲಿ ಸ್ಥಳದಲ್ಲಿದ್ರು. ಅಲ್ಲಿದ್ದ ಜನರನ್ನ ನಿಯಂತ್ರಿಸೋದಕ್ಕೆ ಹರಸಾಹಸ ಪಡಬೇಕಾಯಿತು. ಈಗಾಗಲೇ ವಿಷಯ ತಿಳಿತಾ ಇದ್ದಂತಾನೆ ಸ್ಥಳಕ್ಕೆ ಪೊಲೀಸರು ಕೂಡ ಬಂದಿದ್ದಾರೆ. ಪ್ರಮುಖವಾಗಿ ಮೂವರು ಯೂಟ್ಯೂಬರ್ಗಳ ವಿರುದ್ಧ ಈಗ ಪೊಲೀಸರು, ಇನ್ಫ್ಯಾಕ್ಟ್ ಅಲ್ಲಿನ ಸ್ಥಳೀಯರು ಸಿಟ್ಟಾಗಿದ್ರು, ಹಲ್ಲೆ ಮಾಡಿದ್ದಾರೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಯಾರ ಮೇಲೆ ಹಲ್ಲೆ ಆಗಿದೆ, ಏನಾಗಿದೆ, ಇನ್ನಷ್ಟು ಡೀಪ್ ಆದಂತ, ಇನ್ನಷ್ಟು ಆಳವಾದಂಥ ಸುದ್ದಿ ಬರಬೇಕಾಗಿದೆ. ಇದರ ನಡುವೆ ಅಲ್ಲಿ ಸ್ಥಳೀಯರನ್ನ ನೋಡ್ತಾ ಇದ್ದಾರೆ ದೃಶ್ಯದಲ್ಲಿ. ಎತ್ತ ಪೊಲೀಸರು ಆ ಸ್ಥಳೀಯರನ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ, ಮಾತಿನ ಚಕಮಕಿ ಮಾಡ್ತಾ ಇದ್ದಾರೆ. ಅಲ್ಲಿನ ಸ್ಥಳೀಯರು ಕೆಲವರು ಯೂಟ್ಯೂಬರ್ಗಳ ನಡುವೆ ಮಾತಿನ ಚಕಮಕಿ ನಡೀತಿ ಒಂದು ಸಂದರ್ಭದಲ್ಲಿ. ಇದ್ರ ನಡುವೆ ಇನ್ನಷ್ಟು ಅಪ್ಡೇಟ್ಸ್ಗಳು ಬರ್ತಾ ಇದೆ. ಸ್ಥಳದಲ್ಲಿ ಕೈ ಮೀರಿದ ಪರಿಸ್ಥಿತಿ, ಲಘು ಲಾಠಿ ಪ್ರಹಾರ, ಗುಂಪು ಚದುರಿಸೋದಕ್ಕೆ ಹರಸಾಹಸವನ್ನ ಪಡ್ತಾ ಇರುವಂತಹ ಪೊಲೀಸರು ಸಾಕಷ್ಟು ಸರ್ಕಸ್ ಮಾಡ್ತಾ ಇದ್ದಾರೆ. ಹಲ್ಲೆ ಖಂಡಿಸಿ ಪಾಂಗಳ ಕ್ರಾಸ್ ಬಳಿ ಜನ ಸೇರಿದ್ದಾರೆ, ಹಲ್ಲೆ ಮಾಡಬಾರ್ದು ಅಂತ. ಸ್ಥಳದಲ್ಲಿ ಕೈ ಮೀರಿದಂತಹ ಪರಿಸ್ಥಿತಿ, ಲಘು ಲಾಠಿ ಪ್ರಹಾರ ಆಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಗುಂಪು ಚದುರಿಸೋದಕ್ಕೆ ಪೊಲೀಸರು ಲಾಠಿ ಪ್ರಹಾರವನ್ನ ಮಾಡಬೇಕಾಯ್ತು ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ ಈಗಾಗಲೇ ಅಲ್ಲಿ ಮಾತಿನ ಚಕಮಕಿ ಆಗ್ತಾ ಇರುವಂತಹ ದೃಶ್ಯವನ್ನ TV9 ತೋರಿಸ್ತಾ ಇದೆ. ಜನರು ಕೂಡ ಭಾರಿ ದೊಡ್ಡ ಪ್ರಮಾಣದಲ್ಲಿ ಸೇರಿದ್ದಾರೆ. ಇದರ ನಡುವೆ ಪೊಲೀಸರು ಅವರನ್ನ ನಿವೇಶನ, ಇನ್ಫ್ಯಾಕ್ಟ್ ಅವರನ್ನ ಕಂಟ್ರೋಲ್ ಮಾಡುವಂತ ನಿಟ್ಟಿನಲ್ಲಿ, ಅವರನ್ನ ಹಿಡಿದಿಟ್ಕೊಳ್ಳುವಂತ ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ಸಮಸ್ಯೆ ಆಗ್ತಾ ಇತ್ತು. ಹೀಗಾಗಿ ಕಂಟ್ರೋಲ್ ಮಾಡುವಂತ ನಿಟ್ಟಿನಲ್ಲಿ ಪೊಲೀಸರು ಲಘು ಲಾಠಿ ಪ್ರಹಾರ ಮಾಡಿದ್ದಾರೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ರೈಟ್, ಇದು ಧರ್ಮಸ್ಥಳದಿಂದ ಬರ್ತಾ ಇರುವಂತಹ ವಿಜುವಲ್ಸ್ಗಳು ನೋಡ್ತಾ ಇದ್ದಾರೆ. ಪೊಲೀಸರು ಅಲ್ಲಿನ ಜನರನ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಜನ ಮಾತಿನ ಚಕಮಕಿಯಲ್ಲಿ ತೊಡಗಿದ್ದಾರೆ. ಪ್ರಮುಖವಾಗಿ ಮೂರು ಯೂಟ್ಯೂಬರ್ಗಳ ವಿರುದ್ಧ ಸಿಟ್ಟಾಗಿದ್ದಾರೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಯಾವಾಗ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆಯಿತು, ಅಲ್ಲಿ ಕೆಲವರು ಅಂದ್ರೆ ಯೂಟ್ಯೂಬರ್ಗಳ ಪರವಾಗಿ ಕೆಲವರು ವಾದವನ್ನು ಮಂಡಿಸಿದ್ರು, ಅವರು ಕೂಡ ಮಾತಿನ ಚಕಮಕಿ ಮಾಡಿದ್ರು. ಅನಂತರ ಪಾಂಗಳ ಕ್ರಾಸ್ ಬಳಿ ಅವರು ಕೂಡ ಪ್ರತಿಭಟನೆ ಮಾಡಿದ್ರು. ಒಟ್ಟಿನಲ್ಲಿ ಸ್ಥಳದಲ್ಲಿ ಬಿಗುವಿನ ವಾತಾವರಣ ಇದೆ. ಇದ್ರ ಬಗ್ಗೆ ಇನ್ನಷ್ಟು ಹೆಚ್ಚಿನ ವಿವರವನ್ನ ಮಾಹಿತಿಯನ್ನ ಕೊಡ್ತಾರೆ. ಪೃಥ್ವಿ ಸ್ಥಳದಿಂದ ನೇರವಾಗಿ ಜಾಯ್ನ್ ಆಗ್ತಾ ಇದ್ದಾರೆ. ಪೃಥ್ವಿ, ಎಕ್ಸಾಕ್ಟ್ಲಿ ಏನ್ ಕಾರಣ, ಏನ್ ಗಲಾಟೆ ಆಯ್ತು, ಜನ ಯಾಕೆ ಸಿಟ್ಟಾಗ್ತಾರೆ, ಆ ಮೂವರು ಯೂಟ್ಯೂಬರ್ಗಳು ಯಾರು, ಯಾಕೆ ಈ ಮಾತಿನ ಚಕಮಕಿ ನಡೀತು, ಈಗ ಸ್ಥಳದಲ್ಲಿ ಪರಿಸ್ಥಿತಿ ಹೇಗಿದೆ ಪೃಥ್ವಿ, ಇನ್ನು ಡೀಟೇಲ್ ಆದಂತ ಮಾಹಿತಿ ಕೊಡ್ಬೋದಾ?
ಖಂಡಿತ ಪ್ರಮೋದ್, ಏನು ಈ ಒಂದು ಉತ್ಖನನ ನಡೆದಂತ ಸಂದರ್ಭದಲ್ಲಿ ಇವತ್ತಿನ ಕಾರ್ಯಾಚರಣೆ ಮುಗೀತು. ಅದಾದ ಬಳಿಕ ಇಲ್ಲಿಂದ ಒಂದು 3 ಜನ ಯೂಟ್ಯೂಬರ್ಸ್ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಆ ಸ್ಥಳೀಯರು ಬಂದು 3 ಜನ ಯೂಟ್ಯೂಬರ್ಗಳ ಮೇಲೆ ದಾಳಿಯನ್ನ ಮಾಡಿ ಹಲ್ಲೆಯನ್ನ ಮಾಡುವಂಥದ್ದು. ಸೊ ಅದಾದ ಬಳಿಕ ಈ ಒಂದು ಉದ್ವಿಗ್ನ ಸ್ಥಿತಿ ಎದುರಾಗಿದೆ. ಇಲ್ಲಿ ನೋಡ್ಬೋದಾಗಿದೆ, ನಾನು ಇವಾಗ ಪಾಂಗಳದಲ್ಲಿದ್ದೀನಿ. ಸೊ ಇಲ್ಲಿ ಆ ಒಂದು ಭಾಗದಲ್ಲಿ ನೋಡ್ಬೋದಾಗಿದೆ ಸಾಕಷ್ಟು ಜನರು ಇಲ್ಲಿ ಜಮಾಯಿಸಿರುವಂಥದ್ದು. ಅಂದ್ರೆ ಏನು ಆ ಒಂದು ಯೂಟ್ಯೂಬ್
ಆಗ್ತಾ ಇಲ್ಲ ಟೆಕ್ನಿಕಲ್ ಕಾರಣದಿಂದ ಇನ್ನಷ್ಟು ವಿವರ ಬರ್ತಾ ಇದೆ. ಅಫ್ಕೋರ್ಸ್ ಪೃಥ್ವಿ ಕೊಡ್ತಾ, ಪೃಥ್ವಿ ನಿಮ್ಮನ್ನ ಮತ್ತೆ ಸಂಪರ್ಕ ಮಾಡ್ತಾ ಇದ್ದೀವಿ, ನೋಡ್ತಾ ಇದ್ದೀರಾ ಸ್ಥಳದಿಂದ ವಿವರವನ್ನ ಕೊಡ್ತಾ ಇದೀವಿ. ಈಗ ಸ್ವಲ್ಪ ಕತ್ಲೆ ಆಗಿದೆ, ಪೊಲೀಸರು ಸ್ವಲ್ಪ ಅಲ್ಲಿ ನಿಗಾ ವಹಿಸಿದ್ದಾರೆ, ಯಾಕೆಂದ್ರೆ ಹೆಚ್ಚು ಕಡಿಮೆ ಆದ್ರೆ ಇನ್ನಷ್ಟು ಬಿಗಿ ವಾತಾವರಣ ಸೃಷ್ಟಿ ಆಗ್ಬೋದು. ಈ ಒಂದು ಕಾರಣಕ್ಕೋಸ್ಕರ ಬಿಗಿ ಕ್ರಮವನ್ನು ಈಗಾಗಲೇ ಕೈಗೊಳ್ಳಲಾಗಿದೆ. ಈಗ ಬರ್ತಾ ಇರುವಂತಹ ಮಾಹಿತಿಯ ಪ್ರಕಾರ ಅಲ್ಲಿ ಪೊಲೀಸರು ಲಘು ಲಾಠಿ ಪ್ರಹಾರವನ್ನ ಮಾಡಬೇಕಾಯ್ತು ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಯಿತು. ಯಾಕೆಂದ್ರೆ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಜನ ಸೇರಿದ್ರು, ಈ ಸಂದರ್ಭದಲ್ಲಿ ಅವರನ್ನ ಕಂಟ್ರೋಲ್ ಮಾಡೋದಕ್ಕೆ ಕಷ್ಟವಾಗ್ತಾ ಇತ್ತು. ಈಗ ಪೃಥ್ವಿ ಮತ್ತೆ ಜಾಯ್ನ್ ಆಗ್ತಾರೆ. ಪೃಥ್ವಿ, ನೀವು ಹೇಳ್ತಾ ಇದ್ರಿ ಎಕ್ಸಾಕ್ಟ್ಲಿ ಅಂತ, ಎಕ್ಸಾಕ್ಟ್ಲಿ ಏನಾಯ್ತು ಅಂತ, ಈಗ ಆ ಭಾಗದಲ್ಲಿ ಈಗ ಪರಿಸ್ಥಿತಿ ಹೇಗಿದೆ, ಏನಾಯ್ತು, ಏನ್ ಕಾರಣ, ಇದ್ರ ಬಗ್ಗೆ ಇನ್ನಷ್ಟು ವಿವರವಾಗಿ ಹೇಳ್ಬೋದಾ?
ಖಂಡಿತ ಪ್ರಮೋದ್, ಇಲ್ಲಿ ಪ್ರಮುಖವಾಗಿ ಏನು ಸಂಜೆ ಸುಮಾರಿಗೆ ಒಂದು 6 ಗಂಟೆ ಸುಮಾರಿಗೆ ಇಲ್ಲಿ ಒಂದು 2-3 ಜನ ಯೂಟ್ಯೂಬರ್ಗಳ ಮೇಲೆ ಸ್ಥಳೀಯರು ಹಲ್ಲೆಯನ್ನ ಮಾಡಿರ್ತಾರೆ. ಹಲ್ಲೆಯನ್ನ ಮಾಡಿದಂಥ ಸಂದರ್ಭದಲ್ಲಿ ಎರಡು ತಂಡಗಳು, ಎರಡು ಗುಂಪುಗಳು ಇಲ್ಲಿ ಒಟ್ಟಿಗೆ ಸೇರುವಂಥದ್ದು. ಎರಡು ಗುಂಪಿನ ನಡುವೆ ಈಗ ಈ ಒಂದು ಘರ್ಷಣೆ ನಡೀತಾ ಇರುವಂಥದ್ದು. ಅಂದ್ರೆ ಯೂಟ್ಯೂಬರ್ಗಳ ಮೇಲೆ ಏನು ಅವ್ರು ಆರೋಪ ಮಾಡಿ ಹಲ್ಲೆ ಮಾಡಿದ್ರು ಅಂತ ಹೇಳಿದ್ರೆ, ಒಂದು ಪ್ರತಿಷ್ಠಿತ ಕುಟುಂಬವನ್ನ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಾ, ಅವರ ಮಾನಹಾನಿಯನ್ನ ಮಾಡ್ತಾ ಇದ್ದೀರಾ ಅಂತ ಹೇಳಿ ಯೂಟ್ಯೂಬರ್ಸ್ನ ಹೊಡೆದಿರುವಂಥದ್ದು, ಮತ್ತೆ ಅವರ ಕ್ಯಾಮ್ರಾಗಳನ್ನ ಪುಡಿ ಪುಡಿ ಮಾಡಿದ್ದಾರೆ. ಸೊ ಇದರಿಂದಾಗಿ ಸ್ಥಳದಲ್ಲಿ ಉದ್ವಿಗ್ನ ಪರಿಸ್ಥಿತಿ ಎದುರಾಗಿರುವಂಥದ್ದು. ಸೊ ಸ್ಥಳದಲ್ಲಿ ಸಾಕಷ್ಟು ಜನರು ಜಮಾಯಿಸಿದ್ರು, ಎರಡು ಗುಂಪಿನ ಜನರು ಕೂಡ ಜಮಾಯಿಸ್ತಾ ಹೋದ್ರು. ಸೊ ಎರಡು ಗುಂಪಿನ ಜನರು ಜಮಾಯಿಸ್ತಾ ಹೋಗಿ ಈಗ ಸದ್ಯಕ್ಕೆ ಪರಿಸ್ಥಿತಿ ಈಗ ಉದ್ವಿಗ್ನಗೊಂಡಿರುವಂಥದ್ದು. ಅಂದ್ರೆ ಏನು ಈ ಒಂದು ನೇತ್ರಾವತಿ ನದಿಯಿಂದ ಧರ್ಮಸ್ಥಳಕ್ಕೆ ಹೋಗುವಂತಹ ಮಾರ್ಗ ಮಧ್ಯೆ ಏನಿದೆ, ಸೊ ಅಲ್ಲಿ ಮಧ್ಯದಲ್ಲಿ ಇಂಥದ್ದೊಂದು ಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಅಂದ್ರೆ ಸಿಕ್ಕ ಸಿಕ್ಕ ಕಾರಿನ ಮೇಲೂ ಕೂಡ ಕಲ್ತೂರಾಟ ಆರಂಭವಾಯಿತು ಅನ್ನೋ ವಿಚಾರ ತಿಳಿದು ಬಂದಿದ್ದ ತಕ್ಷಣ ಪೊಲೀಸರು ಒಂದು ಲಘು ಲಾಠಿ ಪ್ರಹಾರವನ್ನು ಮಾಡಿ ಪರಿಸ್ಥಿತಿಯನ್ನು ನಿಯಂತ್ರಿಸಲಿಕ್ಕೂ ಕೂಡ ಮುಂದಾಗ್ತಾ ಇರುವಂಥದ್ದು. ಸೊ ಸದ್ಯಕ್ಕೆ ಅಲ್ಲಿ ಹೋಗ್ತಾ ಇರುವಂತಹ ಮಾರ್ಗ ಕೂಡ ಈಗ ಟ್ರಾಫಿಕ್ ಜಾಮ್ ಆಗಿರುವಂಥದ್ದು. ಎಲ್ಲರೂ ಕೂಡ ಅಲ್ಲಿ ಅಕ್ಕಪಕ್ಕದಲ್ಲಿ ವಾಹನಗಳನ್ನ ಇಟ್ಟು ಆ ಭಾಗಕ್ಕೆ ಹೋಗ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಎರಡೂ ತಂಡಗಳ ಜನರು ಒಂದೇ ಕಡೆ ಸೇರ್ತಾ ಇರುವಂಥದ್ದು. ಅಂದ್ರೆ ಎರಡೂ ತಂಡಗಳೇನಿದೆ, ಎರಡೂ ತಂಡಗಳ ಜನರು ಅಲ್ಲಿಗೆ ಸೇರ್ತಾ ಇದ್ದಾರೆ. ಒಟ್ಟೊಟ್ಟಿಗೆ ಅಲ್ಲಿ ಸೇರಿ ಮಾತಿಗೆ ಮಾತು ಬೆಳ್ತಾ ಇರುವಂಥದ್ದು, ಘರ್ಷಣೆ ಆಗ್ತಾ ಇರುವಂಥದ್ದು, ಇಂಥದ್ದೆಲ್ಲ ಕೂಡ ನಡೀತಾ ಇದೆ. ಇಲ್ಲಿ ಪ್ರಮುಖವಾಗಿ ಕಾರಣ ಇಷ್ಟೇ, ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಮಾಡಿದಂಥ ಸಂದರ್ಭದಲ್ಲಿ ಈ ತಂಡಗಳು, ಎರಡು ತಂಡಗಳು ಅಂದರೆ ಯೂಟ್ಯೂಬರ್ಸ್ ಪರ ಇರುವಂಥವ್ರು ಮತ್ತು ಇನ್ನೊಂದು ಏನು ಮಾನಹಾನಿ ಮಾಡ್ತಾ ಇದ್ದೀರಿ ಅಂತ ಹೇಳಿದಂತಹ ಸ್ಥಳೀಯರ ತಂಡ ಏನಿತ್ತು, ಸೊ ಅವರ ಎರಡು ತಂಡಗಳು ಕೂಡ ಈಗ ಇಲ್ಲಿ ಸಾಕಷ್ಟು ಘರ್ಷಣೆಗೆ ಮುಂದಾಗಿರುವಂಥದ್ದು. ಸದ್ಯಕ್ಕೆ ಈ ಒಂದು ರಸ್ತೆಯ ತುಂಬ ಸಾಕಷ್ಟು ಜನರು ಜಮಾಯಿಸ್ತಾ ಇದ್ದಾರೆ, ಸಾಕಷ್ಟು ವಾಹನಗಳು ಕೂಡ ಜಮಾಯಿಸಿರುವಂಥದ್ದು. ಸೊ ಇದರಿಂದಾಗಿ ಸ್ಥಳದಲ್ಲಿ ಉದ್ವಿಗ್ನ ಪರಿಸ್ಥಿತಿ ಎದುರಾಗಿದೆ. ಸ್ಥಳಕ್ಕೆ ಏನು ಇಲ್ಲೇ ನಿಯೋಜನೆ ಮಾಡದಂತಹ KSRP ತುಕಡಿ ಕೂಡ ಇಲ್ಲಿಗೆ ಬಂದಿರುವಂಥದ್ದು. ಮಂಗಳೂರಿನಿಂದ ಬಂದಿದ್ದಂತಹ KSRP ತುಕಡಿ ಏನು ಇಲ್ಲಿಗೆ ಬಂದಿತ್ತು, ಅವರೇನು ಒಂದು ಸೆಕ್ಯೂರಿಟಿಯನ್ನು ಕೊಡಲಿಕ್ಕೆ ಮುಂದೆ, ಉತ್ಖನನದ ಸೆಕ್ಯೂರಿಟಿಯನ್ನು ಕೊಡಲಿಕ್ಕೆ ಮುಂದೆ ಬಂದಿದ್ರು. ಸೊ ಅವರು ಈಗ ಇಲ್ಲಿ ಪರಿಸ್ಥಿತಿಯನ್ನು ಕಂಟ್ರೋಲ್ ಮಾಡಲಿಕ್ಕೆ ಬಂದಿರುವಂಥದ್ದು. ಅದ್ರ ಜೊತೆ ಜೊತೆಗೆ ಧರ್ಮಸ್ಥಳ ಮತ್ತು ಬೆಳ್ತಂಗಡಿ ಪೊಲೀಸರು ಸಹ ಸ್ಥಳಕ್ಕೆ ಬಂದಿದ್ದಾರೆ.
ಓಕೆ
ಸ್ಥಳಕ್ಕೆ ಬಂದು ಈ ಒಂದು ಪರಿಸ್ಥಿತಿನ ತಿಳಿಮುಗೊಳಿಸಲಿಕ್ಕೆ ಎಲ್ಲರೂ ಕೂಡ ಪ್ರಯತ್ನ ಪಡ್ತಾ ಇರುವಂಥದ್ದು. ಸದ್ಯಕ್ಕೆ ಈ ಭಾಗದಲ್ಲಿ ಇವಾಗ ಏನು ಪರಿಸ್ಥಿತಿ ಈ ರೀತಿ ಇದೆ.
ಪೃಥ್ವಿ, ಅಲ್ಲಿ ಆ ಪಾಂಗಳದಲ್ಲಿ ಏನಾಯ್ತು ಅದ್ರ ಬಗ್ಗೆ ವಿವರ ಕೊಡ್ಬೋದಾ?
ಸದ್ಯಕ್ಕೆ ಆ ಒಂದು ಪ್ರದೇಶದಲ್ಲಿ
ನೀವು ಹೇಳ್ತಾ ಇದ್ರಿ ಒಂದ್ ಕಡೆಗೆ ಯೂಟ್ಯೂಬರ್ ಮೇಲೆ ಹಲ್ಲೆ ಆಯಿತು, ಅದಾದ ಬಳಿಕ ಇನ್ನೊಂದು ಗುಂಪು ಬಂದು ಯೂಟ್ಯೂಬರ್ಗಳ ಮೇಲಿನ ಹಲ್ಲೆಯನ್ನ ಖಂಡಿಸ್ತು ಅಂತ. ಆ ಘಟನೆ ಏನಾಯಿತು? ಯಾವಾಗ ಎರಡೂ ಗುಂಪುಗಳು ಬಂದು ಗಲಾಟೆ ಶುರು ಮಾಡ್ತಾ ಆವಾಗ ಜೋರಾಯ್ತಾ? ಎಷ್ಟು ಗಂಟೆಗಾಯಿತು? ಅಲ್ಲಿ ಸ್ಥಳದಲ್ಲಿ ಏನಾಗಿತ್ತು ಅದರ ವಿವರವನ್ನು ಕೊಡ್ಬೋದಾ? ಯಾವ ಕಾರಣ ಅಂದರೆ ಹಲ್ಲೆ ಮಾಡಿದಷ್ಟೇ ಕಾರಣನಾ ಅಥವಾ ಅದಾದ ಬಳಿಕ ಇನ್ನೊಬ್ಬರು ಗುಂಪಿನವ್ರು ಬಂದು ಅವರು ಕೂಡ ಮಾತಿನ ಚಕಮಕಿ ಮಾಡಿದ್ರ? ಪೊಲೀಸರು ಲಘು ಲಾಠಿ ಪ್ರಹಾರ ಮಾಡೋದಕ್ಕೆ ಏನು ಕಾರಣವಾಗಿತ್ತು? ಯಾವುದು ಟ್ರಿಗರಿಂಗ್ ಪಾಯಿಂಟ್, ಏನಾಯಿತು ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಹೇಳಿ.
ಖಂಡಿತ ಪ್ರಮೋದ್, ಇಲ್ಲಿ ಪ್ರಮುಖವಾಗಿ ಏನಂತ ಹೇಳಿದರೆ ಈ ಒಂದು ಉತ್ಖನನ ಏನು ನಡೀತಾ ಇತ್ತು ಅದರ ಒಂದು ಕೆಲವೊಂದು ಸುದ್ದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯೂಟ್ಯೂಬರ್ಸ್ ಕೆಲವೊಂದು ಮಾಹಿತಿಗಳನ್ನು ಕೊಡ್ತಾ ಇದ್ರು. ಆ ಮಾಹಿತಿಯಲ್ಲಿ ತಕರಾರಿದ್ದಂಥವ್ರು ಬಂದು ಆ ಮೂರು ಯೂಟ್ಯೂಬರ್ಸ್ಗಳ ಮೇಲೆ ಹಲ್ಲೆಯನ್ನು ಮಾಡ್ತಾರೆ. ಮೂರು ಯೂಟ್ಯೂಬರ್ಸ್ಗಳ ಮೇಲೆ ಹಲ್ಲೆ ಮಾಡಿದ ಸಂದರ್ಭದಲ್ಲಿ ಓರ್ವ ಯೂಟ್ಯೂಬರ್ನ ಕ್ಯಾಮರಾವನ್ನು ಕಿತ್ತು ಪುಡಿ ಪುಡಿ ಮಾಡ್ತಾರೆ. ಓರ್ವ ಯೂಟ್ಯೂಬರ್ ಈಗ ಹಾಸ್ಪಿಟ್ಲಲ್ಲಿ ಸ್ವಲ್ಪ ಅಡ್ಮಿಟ್ ಆಗಿರುವಂಥದ್ದು, ಸ್ಥಿತಿ ಸ್ವಲ್ಪ ಗಂಭೀರ ಆಗಿದೆ. ಸೊ ಇದರಿಂದಾಗಿ ಇತ್ತಂಡ ಇನ್ನೊಂದು ತಂಡ ಕೂಡ ಅಲ್ಲಿಗೆ ಬರುತ್ತೆ. ಈ ವಿಚಾರ ತಿಳಿದಂಥ ಇನ್ನೊಂದು ತಂಡ ಅಲ್ಲಿಗೆ ಬರುತ್ತೆ. ಎರಡು ತಂಡಗಳ ನಡುವೆ ಮಾತಿಗೆ ಮಾತಿನ ಚಕಮಕಿ ನಡೆಯುತ್ತೆ, ಘರ್ಷಣೆ ನಡೆಯುತ್ತೆ. ಸೊ ಎರಡು ತಂಡಗಳ ಜನರು ಯಾವಾಗ ಹೆಚ್ಚಾಗ್ತಾರೆ ಆ ಸಂದರ್ಭದಲ್ಲಿ ಘರ್ಷಣೆ ಜಾಸ್ತಿ ಆಗಿರುವಂಥದ್ದು. ಸೊ ಕಲ್ಲು ತೂರಾಟ ಅವೆಲ್ಲವೂ ಕೂಡ ಆ ಭಾಗದಲ್ಲಿ ನಡೀತಾ ಇರುವಂಥದ್ದು. ಸೊ ಇದರಿಂದಾಗಿ ಏನು ಆ ಒಂದು ಪರಿಸ್ಥಿತಿಯಲ್ಲಿ ಉದ್ವಿಗ್ನ ಸ್ಥಿತಿಗೆ ಬಂದಿರೋಂಥದ್ದು. ಅಂದರೆ ಪ್ರಮುಖವಾಗಿ ಇಲ್ಲಿ ಆ ಒಂದು ಯೂಟ್ಯೂಬರ್ಸ್ ಏನಿದ್ದಾರೆ, ಆ ಯೂಟ್ಯೂಬರ್ಸ್ ಮಾಡಿದ ಸುದ್ದಿಗಳ ಮೇಲೆ ತಕರಾರಿದ್ದಂಥದ್ದು. ಒಂದು ಕುಟುಂಬವನ್ನು ನೀವು ಟಾರ್ಗೆಟ್ ಮಾಡ್ತೀರಿ, ಸೊ ಒಂದು ಕುಟುಂಬವನ್ನು ಇಲ್ಲ ಸಲ್ಲದ ಅಪಪ್ರಚಾರ ಮಾಡ್ತಾ ಇದ್ದೀರಿ ಅನ್ನೋ ಆರೋಪದ ಮೇಲೆ ಆ ಯೂಟ್ಯೂಬರ್ಸ್ಗಳ ಮೇಲೆ ದಾಳಿಯನ್ನು ಮಾಡಿದ್ದಂಥದ್ದು. ಸೊ ಅದು ಆ ದಾಳಿ ಆದ ಬಳಿಕ ಇಂಥದ್ದೊಂದು ಬೆಳವಣಿಗೆ ಆಗಿದೆ. ಸೊ ಅಲ್ಲಿ ಸಾಕಷ್ಟು ಜನರು ಜಮಾಯಿಸಿದ್ದಾರೆ. ಆ ಯೂಟ್ಯೂಬರ್ಸ್ಗಳೇನು ಇದ್ರು ಅವರ ಪರ ಇದ್ದಂಥವ್ರು ಮತ್ತು ಆ ಒಂದು ವಿರೋಧ ಇದ್ದಂಥವ್ರು, ಎರಡು ಇತ್ತಂಡಗಳು ಅಲ್ಲಿಗೆ ಬಂತು. ಎರಡು ಇತ್ತಂಡಗಳು ಬಂದು ಆ ಒಂದು ಸ್ಥಳದಲ್ಲಿ ಜಮಾಯಿಸಿದ್ದು. ಆ ಸ್ಥಳದಲ್ಲಿ ಜಮಾಯಿಸಿದ ಬಳಿಕ ಈ ರೀತಿ ಗಲಾಟೆಗಳು ನಡೀತಾ ಇರುವಂಥದ್ದು. ನಾವಿವಾಗ ಏನು ಘಟನಾ ಸ್ಥಳಕ್ಕೂ ಕೂಡ ತಲುಪಿದ್ದೀವಿ. ನಮ್ಮ ಕ್ಯಾಮ್ರಾದಲ್ಲಿ ವಿಜುವಲ್ಸ್ಗಳನ್ನು ನೋಡ್ಬೋದು. ಅಲ್ಲಿ ಸಾಕಷ್ಟು ಜನರಿದ್ದಾರೆ. ಆ ಪೊಲೀಸರ ಜೊತೆ ಮಾತಿಗೆ ಮಾತು ಬೆಳೀತಾ ಇದೆ. ಎರಡು ಏನು ತಂಡಗಳು ಈ ಒಂದು ಮಾತಿಗೆ ಮಾತು ಬೆಳೀತಾ ಇರುವಂಥದ್ದು. ಸದ್ಯಕ್ಕೆ ಪೊಲೀಸರು ಅವ್ರನ್ನ ಕಂಟ್ರೋಲ್ ಮಾಡಲಿಕ್ಕೆ ಎಲ್ಲ ರೀತಿಯಲ್ಲಿ ಹರಸಾಹಸವನ್ನು ಮಾಡ್ತಾ ಇದ್ದಾರೆ. ಸೊ ಪೊಲೀಸರ ಮಾತುಕತೆಗಳು ಕೂಡ ವಿಫಲ ಆಗ್ತಾ ಇದೆ. ಎಲ್ಲ ಪೊಲೀಸರಿಗೂ ಕೂಡ ಜೋರು ಮಾಡ್ತಾ ಇರುವಂಥದ್ದು. ಅಂದರೆ ನೀವು ಪೊಲೀಸರು ನೀವೇ ಮನೆಗೆ ಹೋಗಿ, ನಾವು ಪರಿಸ್ಥಿತಿನ ಇಲ್ಲಿ ನೋಡ್ತೀವಿ ಅಂತ ಹೇಳಿ ಎರಡು ಇತ್ತಂಡಗಳು ಕೂಡ ಮಾತಾಡ್ತಾ ಇರುವಂಥದ್ದು. ಇಲ್ಲಿ ನೋಡ್ಬೋದು, ಸಾಕಷ್ಟು ಪ್ರಮಾಣದಲ್ಲಿ ಜನರು ಸೇರಿದ್ದಾರೆ. ಪೊಲೀಸರ ಜೊತೆ ಕೂಡ ಮಾತಿಗೆ ಮಾತು ಚಕಬಕಿ ಬೀಳ್ತಾ ಆಗ್ತಾ ಇರುವಂಥದ್ದು. ಸೊ ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಗಲಾಟೆ ಆಗ್ತಾ ಇದೆ. ಅಂದರೆ ಪ್ರಮುಖವಾಗಿ ಈ ಭಾಗದಲ್ಲಿ ಏನು ಯೂಟ್ಯೂಬರ್ಸ್ ಮತ್ತೆ ಎರಡು ತಂಡಗಳ ನಡುವೆ ಗಲಾಟೆ ಆಯಿತು. ಅದಾದ ಬಳಿಕ ಇಲ್ಲಿ ಬೇರೆ ಬೇರೆ ಬೆಳವಣಿಗೆಗಳು ಆಗ್ತಾ ಇರುವಂಥದ್ದು. ಅಂದರೆ ಆ ಒಂದು ಗ್ರಾಮಸ್ಥರು ಎರಡೆರಡು ಪರವಾಗಿ, ಅಂದರೆ ಒಂದು ಮನೆತನದ ಪರವಾಗಿ ಬಂದಂತಹ ಗ್ರಾಮಸ್ಥರು ಇರ್ಬೋದು, ಯೂಟ್ಯೂಬರ್ಸ್ಗಳ ಪರವಾಗಿ ಇದ್ದಂಥ ಗ್ರಾಮಸ್ಥರ ಇನ್ನೊಂದು ಭಾಗ ಆಗಿರ್ಬೋದು, ಅವರು ಎಲ್ಲರೂ ಇಲ್ಲಿಗೆ ಬಂದು ಈ ರೀತಿ ಗಲಾಟೆ ಆಗ್ತಾ ಇರುವಂಥದ್ದು. ಪ್ರಮೋದ್,
ಸ್ಥಳದಿಂದ ನೋಡ್ತಾ ಇದೀವಿ, ಈಗ ಮಾತಿನ ಚಕಮಕಿ ಕೂಡ ತುಂಬಾ ಜೋರಾಗಿ ನಡೀತಾ ಇದೆ. ಆ ದೃಶ್ಯಗಳೇ ನೋಡ್ತಾ ಇವೆ ಯಾವ ರೀತಿ ಸಮಸ್ಯೆ ಆಗಿದೆ ಅಂತ. ಇದ್ರ ಬಗ್ಗೆ ಇನ್ನಷ್ಟು ವಿವರಗಳನ್ನ ಪಡಿತಾ ಇರ್ತೀವಿ, ಹಾಗೆ ಸಂಪರ್ಕದಲ್ಲಿ ಇರಿ. ಈಗ ಸ್ಥಳದಲ್ಲಿ ಈಗ ಪೃಥ್ವಿ, ಈಗ ಪೊಲೀಸರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಎಕ್ಸಾಕ್ಟ್ಲಿ ಏನಾಗ್ತಾ ಇದೆ?
ಯಾಕೆ ಈ ಒಂದು ಘರ್ಷಣೆಯಲ್ಲಿ ಕಲ್ಲು ತೂರಾಟ ಆಗಿದೆ. ಕಲ್ಲು ತೂರಾಟದ ಜೊತೆಗೆ ಏನು ವಾಹನಗಳಿಗೂ ಕೂಡ ವಾಹನಗಳ ಗ್ಲಾಸ್ಗಳನ್ನು ಕೂಡ ಪುಡಿ ಪುಡಿ ಮನ್ನ ಮಾಡ್ತಾ ಇರುವಂಥದ್ದಿಲ್ಲ ನೋಡ್ಬೋದಾಗಿದೆ. ಸೊ ಸಿಕ್ಕ ಸಿಕ್ಕ ವಾಹನಗಳಿಗೆ ಕಲ್ಲು ತೂರ್ತಾ ಇದ್ದಾರೆ. ಇಲ್ಲೊಂದು ವಾಹನ ಆಗಿರ್ಬೋದು, ಇಲ್ಲಿ ಈ ಭಾಗದಲ್ಲಿ ನೋಡ್ಬೋದಾಗಿದೆ. ಇಲ್ಲೂ ಕೂಡ ಒಂದು ವಾಹನಕ್ಕೆ ಕಲ್ಲು ತೂರಿದ್ದಾರೆ. ಕಲ್ತೂರಿ ಗ್ಲಾಸ್ಗಳನ್ನ ಪುಡಿ ಪುಡಿಯಾಗಿ ಮಾಡಿರುವಂಥದ್ದು. ಇಲ್ಲಿ ಸಾಕಷ್ಟು ಜನರು ಜಮಾಯಿಸಿದ್ದಾರೆ. ಇದು ಪಾಂಗಳದ ಬಳಿ ಈ ರೀತಿ ಗಲಾಟೆ ಆಗಿದ್ದಂಥದ್ದು. ಗಲಾಟೆಯಾಗಿ ಸಾಕಷ್ಟು ಜನರು ಇಲ್ಲಿಗೆ ಬಂದಿದ್ದಾರೆ. ಪೊಲೀಸರು ಇದನ್ನ ಕಂಟ್ರೋಲ್ ಮಾಡಲಿಕ್ಕೆ ಹರಸಾಹಸವನ್ನೇ ಪಡ್ತಾ ಇದ್ದಾರೆ. ಲಘು ಲಾಠಿ ಪ್ರಹಾರವನ್ನು ಕೂಡ ಮಾಡ್ತಾ ಇರೋದನ್ನ ನಾವು ಇಲ್ಲಿ ನೋಡ್ಬೋದಾಗಿದೆ. ಅಂದ್ರೆ ಯೂಟ್ಯೂಬರ್ಗಳ ಮೇಲೆ ಏನು ಹಲ್ಲೆ ಆಯಿತು, ದಾಳಿ ಆಯಿತು, ಅದನ್ನ ಖಂಡಿಸಿ ಎರಡು ತಂಡಗಳು, ಅಂದ್ರೆ ಯೂಟ್ಯೂಬರ್ಗಳ ಪರವಾಗಿರುವಂಥ ತಂಡ, ಯೂಟ್ಯೂಬರ್ಗಳ ವಿರುದ್ಧವಾಗಿರುವಂತಹ ತಂಡ ಅಲ್ಲಿ ಅಲ್ಲಿ ಇದು ಗಲಾಟೆಯನ್ನ ಮಾಡಿದ್ದಂಥದ್ದು. ಗಲಾಟೆಯನ್ನ ಮಾಡಿ ಈ ರೀತಿ ಸಾಕಷ್ಟು ವಿಕೋಪಕ್ಕೆ ತಿರುಗಿದೆ. ಸದ್ಯಕ್ಕೆ ಪರಿಸ್ಥಿತಿ ಉದ್ವಿಗ್ನ ಆಗಿದೆ. ಸ್ಥಳಕ್ಕೆ ಹೆಚ್ಚಿನ ಪೊಲೀಸರನ್ನ ನಿಯೋಜನೆ ಮಾಡ್ತಾ ಇದ್ದಾರೆ. ಕ್ಯಾಮರಾಮನ್ ರಾಮ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, TV9 Dharmasthala.
Right, ಇದು ಪೃಥ್ವಿರಾಜ್ ಕೊಡ್ತಾ ಇರುವಂತಹ ವರದಿ. ಈಗಾಗಲೇ ನೋಡ್ತಾ ಇದ್ವಿ, ಮಾತಿನ ಚಕಮಕಿ ಒಂದ್ ಕಡೆ ಆದ್ರೆ ಪೊಲೀಸರು ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಹರಸಾಹಸವನ್ನ ಪಡ್ತಾರೆ. ಲೈವ್ ದೃಶ್ಯಗಳನ್ನ ನೋಡ್ತಾ ಇದ್ರೆ ಒಂದ್ ಕಡೆಗೆ ಪೊಲೀಸರು ಕೂಡ ಈಗಾಗಲೇ ಸಾಕಷ್ಟು ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ಈಗ ಎರಡು ತಂಡಗಳು ಗಲಾಟೆ ಮಾಡ್ತವೆ. ಒಂದು ಯೂಟ್ಯೂಬರ್ಗಳು ಒಂದು ಕುಟುಂಬದ ವಿರುದ್ಧ ಸುಳ್ಳು ಆರೋಪ ಮಾಡ್ತಿದ್ದಾರೆ ಅಂತ ಕೆಲವೊಂದಿಷ್ಟು ಮಂದಿ ನೇರವಾಗಿನೇ ಆರೋಪ ಮಾಡಿದ್ರು. ಹಾಗಾಗಿ ಆ ಯೂಟ್ಯೂಬರ್ಗಳ ಕಂಟೆಂಟ್ಗಳ ವಿರುದ್ಧ ಅವರು ಕೂಡ ಸಿಟ್ಟಾಗಿ ನೇರವಾಗಿ ಆ ಯೂಟ್ಯೂಬರ್ಗಳ ಮೇಲೆ ದಾಳಿ ಮಾಡಿದ್ರು. ಅವ್ರ ಮೇಲೆ ಹಲ್ಲೆ ಆಗಿತ್ತು, ಅವರ ಕ್ಯಾಮ್ರಾಗಳನ್ನ ಪುಡಿ ಪುಡಿ ಮಾಡಲಾಯಿತು. ಯಾವಾಗ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆಯಿತು, ಅದಾದ ಬಳಿಕ ಇನ್ನೊಂದು ತಂಡ, ಅಂದ್ರೆ ಈಗಾಗಲೇ ಈ ಘಟನೆಗೆ ಸಂಬಂಧಪಟ್ಟಂತೆ ಪೂರಕವಾಗಿ ಮಾತನಾಡ್ತಿದ್ದರು, ಹಾಗೆ ಈ ಯೂಟ್ಯೂಬರ್ಗಳ ಮೇಲೆ ಆಗಿರುವಂತಹ ದಾಳಿಯನ್ನ ಖಂಡಿಸಿ ಪಾಂಗಳ ಅನ್ನುವಂಥ ಒಂದು ಜಾಗದಲ್ಲಿ, ಧರ್ಮಸ್ಥಳ ಬಳಿಯ ಪಾಂಗಳ ಅನ್ನುವಂಥ ಕ್ರಾಸ್ನಲ್ಲಿ ಒಂದಿಷ್ಟು ಮಂದಿ ಪ್ರತಿಭಟನೆ ಮಾಡಿದ್ರು. ಆಗ ಮಾತಿಗೆ ಮಾತು ಬೆಳೀತು, ಸಂಘರ್ಷ ಶುರುವಾಯಿತು. ಪೊಲೀಸರು ಕೂಡ ಎಂಟ್ರಿ ಮಾಡಬೇಕಾಯಿತು, ಪೊಲೀಸರು ಕೂಡ ಮಧ್ಯಪ್ರವೇಶ ಮಾಡಬೇಕಾಯಿತು. ಯಾವಾಗ ಆ ಪರಿಸ್ಥಿತಿ ಕೈಮೀರಿ ಹೋಯಿತು ಅನ್ನುವಂಥ ಒಂದು ಸನ್ನಿವೇಶ ಬಂತು, ಆಗ ಲಘು ಲಾಠಿ ಪ್ರಹಾರವನ್ನು ಕೂಡ ಮಾಡಲಾಯಿತು. ಇದ್ರ ನಡುವೆ ಅಲ್ಲಿನ ಕೆಲವೊಂದಿಷ್ಟು ವಾಹನಗಳ ಮೇಲೆ ಕೂಡ ಕಲ್ಲು ತೂರಾಟ ನಡೆದಿದೆ. ನೋಡ್ತಾ ಇದ್ರೆ ಆ ದೃಶ್ಯದಲ್ಲಿ. ಇನ್ನೊಂದ್ ಕಡೆಗೆ ಮಾತಿನ ಚಕಮಕಿ ಈಗಲೂ ಕೂಡ ಮುಂದುವರಿತಾ ಇದೆ. ಈಗಲೂ ಕೂಡ ಸಾಕಷ್ಟು ಸಮಸ್ಯೆ ಆ ಒಂದು ಸನ್ನಿವೇಶ ಅಲ್ಲಿ ಕಂಡು ಬರ್ತಾ ಇದೆ. ಪೊಲೀಸರು ನೋಡ್ತಾ ಇದ್ದಾರೆ. ಪೊಲೀಸರು ಹಾಗೇನೆ ಎಲ್ಲರನ್ನೂ ಕೂಡ ಅಲ್ಲಿಂದ ಸ್ಥಳದಿಂದ ಬೇರೆಡೆಗೆ ಸ್ಥಳಾಂತರ ಮಾಡುವಂತ ಅಥವಾ ಅವರನ್ನ ಬೇರೆಡೆಗೆ ಕಳಿಸುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಆದ್ರೆ ಆಗ್ತಾ ಇರುವಂತ ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ರೆ ಪೊಲೀಸರು ಕೂಡ ಈಗ ತತ್ಕ್ಷಣಕ್ಕೆ ಏನೇನು ಕ್ರಮ ಕೈಗೊಳ್ಳಬೇಕು ಅದೆಲ್ಲವನ್ನು ಕೂಡ ಕೈಗೊಂಡಿದ್ದಾರೆ. ಯಾವಾಗ ಪರಿಸ್ಥಿತಿ ಕೈಮೀರುವಂತ ಒಂದು ಸನ್ನಿವೇಶ ಉದ್ಭವ ಆಗುತ್ತೋ ಆಗ ಲಾಠಿಗೂ ಕೂಡ ಕೆಲಸ ಕೊಟ್ಟಿದ್ದಾರೆ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಸ್ಥಳದಿಂದ ಸಂಪೂರ್ಣವಾದಂಥ ವಿವರವನ್ನ ನಾವು ನಿಮಗೆ ಕೊಡ್ತಾ ಇದ್ದೀವಿ. ಎಕ್ಸ್ಕ್ಲೂಸಿವ್ ಆದಂಥ ದೃಶ್ಯಗಳು ನಿಮ್ಮ ಸ್ಕ್ರೀನ್ ಮೇಲೆ ಬರ್ತಾರೆ.